ಉಚ್ಚಿಲದಲ್ಲಿ ಮಹಾಲಕ್ಷ್ಮಿ ದೇವಸ್ಥಾನ ಇದೆ, ಹೈವೇ ಹತ್ತಿರನೇ ಇದೆ. ಸೊ ಅದರ ಹಿಂದೆ ಕಡೆ ಜಾತ್ರೆ ನಡೀತಾ ಇದೆ ದೇವಸ್ಥಾನದ ಹಿಂದೆ ಕಡೆ. ದೇವಸ್ಥಾನದಲ್ಲಿ ತುಂಬಾ ಒಳ್ಳೆ ಲೈಟಿಂಗ್ ಹಾಕಿದ್ದಾರೆ. ನಮ್ಮ ಪಡುಬಿದ್ರಿಯಿಂದ ಸ್ಟಾರ್ಟ್ ಆಗಿ ಸೊ ಕಟ್ಪಾಡಿ ತನಕ ಇದೇನೋ ಲೈಟಿಂಗ್ ಗೊತ್ತಿಲ್ಲ. ಸೊ ಪಡುಬಿದ್ರಿಯಿಂದ ಸ್ಟಾರ್ಟ್ ಇದೆ ಅಂತ ಗೊತ್ತು, ಬಟ್ ಆ ಸೈಡಲ್ಲಿ ಕಟ್ಪಾಡಿ ತನಕ ಇದೆ ಅಂತ ಗೊತ್ತಿಲ್ಲ. ಫುಲ್ಲು ಒಳ್ಳೆ ಲೈಟಿಂಗ್ ಎಲ್ಲ ಮಾಡಿದ್ದಾರೆ. ಮತ್ತು ಅದು ಹೇಳ್ತಾರಲ್ವ, ಒಳಗಡೆ ಹೋಗಲಿಕ್ಕೆ ಎಷ್ಟು ಚೆಂದ ಇದೆ ಅಂದರೆ ಲೈಟಿಂಗ್ ಎಲ್ಲ ನೋಡಲಿಕ್ಕೆ ತುಂಬಾ ಖುಷಿ ಆಗುತ್ತೆ. ಸೊ ಮಹಾಲಕ್ಷ್ಮಿ ದೇವಸ್ಥಾನ ದಸರೆ ನಾಳೆ ಲಾಸ್ಟ್ ಏನು, ಶುಕ್ರವಾರ ಲಾಸ್ಟ್ ಇರ್ಬೋದು. ಸೊ ನಾನು ವಿಡಿಯೋ ಸ್ವಲ್ಪ ಲೇಟೇ ಹಾಕಿದೆ, ಸ್ವಲ್ಪ ಹುಷಾರಿರಲಿಲ್ಲ, ಏನು ಅಂತ ಗೊತ್ತಿಲ್ಲ. ಸೊ ವಿಡಿಯೋನೇ ಹಾಕ್ತಾ ಇಲ್ಲ ನಾನು. ಸ್ವಲ್ಪ ಮದುವೆಗೆಲ್ಲ ಹೋಗಿದ್ದೆ, ಅದರಲ್ಲೇ ಸ್ವಲ್ಪ ಬ್ಯುಸಿ ಬ್ಯುಸಿ ಬ್ಯುಸಿಯಾಗಿದ್ದೆ. ಸೊ ಹಾಗಾಗಿ ಸೊ ತುಂಬ ಜನ ಇದ್ದರು. ನಾನು ತುಂಬ ಸುತ್ತಾಡಲಿಲ್ಲ, ಸ್ವಲ್ಪನೇ ಸುತ್ತಾಡಿ ಬಂದಿದ್ದೇನೆ. ಹಾಗಾಗಿ ಏನೆಲ್ಲ ಇತ್ತು, ಗಿಳಿಗಳು ಅದು ಇದೆಲ್ಲ ಇತ್ತು, ಅಲ್ಲೆಲ್ಲ ನಾನು ವೀಡಿಯೋ ಎಲ್ಲ ಮಾಡಲಿಲ್ಲ, ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿದೆ ಅಷ್ಟೇ. ಮತ್ತು ಲೈಟಿಂಗ್ ನೋಡಿ ಯಾವ ಥರ ಇದೆ ಅಂತ. ಲೈಟಿಂಗ್ ನೋಡಲಿಕ್ಕೇ ತುಂಬ ಖುಷಿಯಾಗುತ್ತೆ. ಅದು ರಾತ್ರಿಗೆ ಬಂದು ನೋಡಬೇಕು. ಹತ್ತು ದಿವಸ ಏನೋ ಆಯಿತು ಏನೋ. ಸೊ ಈಗ ಶುಕ್ರವಾರ ತನಕ ಲಾಸ್ಟ್ ಅಂತ ಇದೆ. ಹಾಗೆ ಆಮೇಲೆ ಮೀನು ಎಲ್ಲ ಇತ್ತು, ದೊಡ್ಡ ಮೀನು ಚಿಕ್ಕ ಮೀನು ಎಲ್ಲ. ಇದು ವಿಡಿಯೋ ಲಾಸ್ಟ್ ತನಕ ನೋಡಿ, ತುಂಬ ಖುಷಿಯಾಗುತ್ತೆ ಎಲ್ಲ ನೋಡಲಿಕ್ಕೆ. ಮತ್ತು ಎಮ್ಮೆ ಕಬ್ಬಿನ ಜ್ಯೂಸ್ ಮಾಡೋದು, ಮತ್ತು ಹೂಗಳು, ಗಾರ್ಡನ್ಗಳು, ಆಮೇಲೆ ನಿಮ್ಮ ಮೀನುಗಳು ಎಲ್ಲ ಇತ್ತು. ಸೊ ದೇವಸ್ಥಾನ ತುಂಬಾ ಒಳ್ಳೆ ಅಲಂಕಾರ ಮಾಡಿದ್ದಾರೆ. ನಮಗೆ ಒಳಗಡೆ ಹೋಗಲಿಕ್ಕೆ ಇಲ್ಲ, ಹೊರಗಡೆ ಅಂದರೆ ಹಿಂದೆಗಡೆ ಸೈಡಲ್ಲಿ ಹೋಗುವ ಪ್ಲೇಸ್ ಇದೆ. ಅಲ್ಲಿ ಎಲ್ಲ ಡೆಕೋರೇಷನ್, ಹೂಗಳು, ಗಾರ್ಡನ್ ತುಂಬ ಇತ್ತು. ಎಲ್ಲ ಸೇಲ್ಸ್ ಎಲ್ಲ ಇತ್ತು, ಸೇಲೆಲ್ಲ ಮಾಡ್ಬೋದು. ನಾನು ವಿಡಿಯೋ ನೋಡಿ ನೀವು ಗೊತ್ತಾಗುತ್ತೆ ಯಾವ ಥರ ಇದೆ ಅಂತ. ಇವತ್ತು ಯಾರಲ್ಲಿ ಯಾರಲ್ಲಿ ಯಾರಿಗೆ ಬರಲಿಕ್ಕೆ ಆಗುತ್ತೆ ಇವತ್ತು ಮತ್ತು ನಾಳೆ ಬಂದು ಹತ್ತಿರ ಇದ್ದವರು ವಿಸಿಟ್ ಮಾಡಿ. ತುಂಬಾ ಒಳ್ಳೆ, ನೋಡಲಿಕ್ಕೆ ಅಂತೂ ತುಂಬಾ ಖುಷಿ ಆಗುತ್ತೆ. ಹೂಗಳಲ್ಲಿ ಒಂದೊಂದು ಮಾಡಿದ್ದಾರೆ ಅಂದರೆ ವಾಹ್ ಎಷ್ಟು ಅಂತ ಹೇಳ್ತಾರಲ್ವ. ನೋಡಿ ಎಲಿಫೆಂಟ್ ಸಹ ಮಾಡಿದ್ದಾರೆ ಹೂಗಳಲ್ಲಿ. ಅದು ಫಾತಿಮಾ ಫೋಟೋ ತೆಗೀತಾ ಇದ್ದಾರೆ ಅಲ್ಲಿ ನಿಂತ್ಕೊಂಡು. ತುಂಬ ಖುಷಿಯಾಯಿತು. ಸೊ ಒಂದು ಸತಿ ಟ್ರೈ ಮಾಡಿ, ವಿಸಿಟ್ ಮಾಡಿ. ಅದು ಅಲ್ಲದೆ ನಾಳೆ ಲಾಸ್ಟ್ ಇದೆ. ಇವತ್ತು ನಾನು ವಿಡಿಯೋ ತುಂಬ ಲೇಟ್ ಹಾಕಿದೆ. ಮತ್ತು ನೋಡಿ, ಇದು ಗಿಳಿಗಳು ಮಾಡಿದ್ದಾರೆ, ಪಕ್ಷಿಗಳು ಹೂಗಳಲ್ಲೇ ಮಾಡಿದ್ದಾರೆ. ತುಂಬ ಖುಷಿಯಾಗುತ್ತೆ ನೋಡಲಿಕ್ಕೆಲ್ಲ. ಇದೆಲ್ಲ ಹೂಗಳಲ್ಲಿ ಮಾಡಿದ್ದಾರೆ ನೋಡಿ ಯಾವ ಥರ ಇದೆ ಅಂತ. ತುಂಬ ರಶ್ ಇತ್ತು, ಕರೆಕ್ಟಾಗಿ ನನಗೆ ವಿಡಿಯೋ ತೆಗ್ ತೆಗಲಿಕ್ಕೆ ಆಗಲಿಲ್ಲ. ಸ್ವಲ್ಪ ಸ್ವಲ್ಪ ಆಗಿ ತಗೊಂಡು ವಿಡಿಯೋ ಎಲ್ಲ ಹಾಕಿದ್ದೀನಿ ಅಷ್ಟೇ. ನೋಡಿ ಅಲ್ಲಿ ಬಂದವರಿಗೆ ರಾತ್ರಿಗೆ ಮಧ್ಯಾಹ್ನ ಊಟಗಳು ಎಲ್ಲ ವಸ್ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ ಅವರು. ಎಷ್ಟು ನೋಡಲಿಕ್ಕೆ ಖುಷಿ ಆಗುತ್ತೆ ಅಂದರೆ, ನನಗೆ ಇಲ್ಲಾದ್ರೂ ಗಾರ್ಡನ್ ಅಂದರೆ ತುಂಬ ಇಷ್ಟ. ಸೊ ನನಗೆ ಒಳಗಡೆ ಹೋದರೆ ಹೊರಗಡೆ ಬರಲಿಕ್ಕೇ ಮನಸ್ಸಾಗ್ತಾ ಇರಲಿಲ್ಲ. ಹೂಗಳೆಲ್ಲ ನೋಡಿ ಎಲ್ಲ ತುಂಬ ಖುಷಿ ಆಗ್ತಾ ಇತ್ತು. ಅದು ಮೀನುಗಳು ನೋಡೋದೇ ಬೇಡ, ದೊಡ್ಡ ದೊಡ್ಡ ಮೀನು, ಚಿಕ್ಕ ಮೀನು, ಎಲ್ಲ ಎಲ್ಲ ಥರದ ಮೀನುಗಳೆಲ್ಲ ಇತ್ತು, ಎಲ್ಲ ಸೇಲೆಲ್ಲ ಇತ್ತು. ಅದು ನಾನು ಫುಲ್ಲು ಹೋಗಲಿಲ್ಲ, ಸುತ್ತಾಡಲಿಲ್ಲ. ತುಂಬ ರೌಂಡಾಗಿ ಹೋಗಬೇಕಿತ್ತು, ನಾನು ಜಾಸ್ತಿ ಹೋಗಲಿಲ್ಲ. ಸ್ವಲ್ಪ ಹೆಲ್ತೂ ಹುಷಾರಿರಲಿಲ್ಲ, ಕಾಲು ನೋವು ಇತ್ತು. ಅದು ಅಲ್ಲದೆ ಜಾಸ್ತಿ ಸುತ್ತಾಡಲಿಕ್ಕೂ ಆಗಲಿಲ್ಲ. ನನ್ನ ಮಗನೂ ಬಿಡ್ತಾ ಇರಲಿಲ್ಲ, ಸ್ವಲ್ಪ ಕಿರಿಕಿರಿ ಮಾಡ್ತಾ ಇದ್ದ. ಸೊ ಹಾಗಾಗಿ ತುಂಬ ಸೇಲೆಲ್ಲ ಇತ್ತು. ಮತ್ತು ಮಕ್ಕಳಿಗೆ ಆಟ ಆಡೋದು ಎಲ್ಲ ಇತ್ತು. ಜಾತ್ರೆಗಳು ಫಿಫ್ಟಿ ರುಪೀಸ್, ಹಂಡ್ರೆಡ್ ರುಪೀಸ್ ಎಲ್ಲ ಇತ್ತು. ನೂರು ರೂಪಾಯಿ, ಐವತ್ತು ರೂಪಾಯಿ ಎಲ್ಲ ಇತ್ತು ಮಕ್ಕಳು ಆಟ ಆಡೋದೆಲ್ಲ. ಅದು ಜೋಳಿಗೆ ಇದೆಲ್ಲ ಬರ್ತದಲ್ಲ ಜಾತ್ರೆಯಲ್ಲಿ, ಸೊ ಅದೆಲ್ಲ ಇತ್ತು. ನೋಡಿ ಮೀನುಗಳು ನೋಡಿ, ಒಂದೊಂದು ಮೀನು ಇತ್ತು. ನೋಡೋದು ಬೇಡ, ಎಲ್ಲದು ಇತ್ತು. ರೇಟೆಲ್ಲ ನನಗೆ ಗೊತ್ತಿಲ್ಲ, ನಾನು ಕೇಳಿಲ್ಲ ರೇಟೆಲ್ಲ ರೇಟೆಲ್ಲ ಎಷ್ಟು ಅಂತ ಹೇಳಿ. ಜಸ್ಟ್ ನಾನು ವೀಡಿಯೋ ತಗೊಂಡೆ ಅಷ್ಟೇ. ಸೊ ಗೊತ್ತಿಲ್ಲ, ಇವತ್ತು ಲಾಸ್ಟು ಅಂತ ಹೇಳ್ತಿದ್ದಾರೆ ನನ್ನ ಸಿಸ್ಟರ್ಸ್, ನಂಗೆ ಗೊತ್ತಿಲ್ಲ. ಸೊ ಸ್ವಲ್ಪ ಜನ ನಾಳೆ ಲಾಸ್ಟ್ ಅಂತ ಹೇಳ್ತಿದ್ದಾರೆ, ಶುಕ್ರವಾರ ಲಾಸ್ಟು. ಸ್ವಲ್ಪ ಜನ ಇವತ್ತು ಗುರುವಾರ ಲಾಸ್ಟ್ ಅಂತ ಹೇಳ್ತಾ ಇದ್ದಾರೆ. ಸೊ ನಾನು ನೋಡಲಿಲ್ಲ ಯಾವಾಗ ಲಾಸ್ಟ್ ಅಂತ ಹೇಳಿ. ಸೊ ಸ್ವಲ್ಪ ಯಾರು ನೋಡಲಿಕ್ಕೆ ಬರೋದಿಲ್ಲ, ಯಾರು ನೋಡಲಿಕ್ಕೆ ಇಷ್ಟ ಇದೆ ಅಂಥವರನ್ನು ವಿಡಿಯೋ ನೋಡಿಕೊಂಡು ನೋಡ್ಬೋದು. ಮತ್ತು ಮೀನುಗಳು ಎಲ್ಲ ಇತ್ತು. ರೇಟೆಲ್ಲ ನಾನು ಕೇಳಿಲ್ಲ, ಬಟ್ ಅದು ಸೇಲ್ ಅಲ್ಲ, ಸೇಲ್ಗೆ ಬೇರೆಯೇ ಇಟ್ಟಿದ್ದರು. ಬಟ್ ನಾನು ಅದು ಕೇಳಿಲ್ಲ, ಜಸ್ಟ್ ನೋಡಿ ಎಲ್ಲ ವೀಡಿಯೋ ನೋಡಿ ವೀಡಿಯೋ ಮಾಡಿ ಸ್ವಲ್ಪ ಸ್ವಲ್ಪ ಬಂದೆ. ವೀಡಿಯೋ ಸ್ವಲ್ಪ ಫಾಸ್ಟೇ ಮಾಡಿದ್ದೆ, ಯಾಕಂದರೆ ಲಾಂಗ್ ಆಗುತ್ತೆ ಅಂತ ವೀಡಿಯೋ ಹೇಳಿ. ಮತ್ತು ನಾನು ತುಂಬ ತಿರುಗಾಡಲಿಲ್ಲ, ಸ್ವಲ್ಪನೇ ತಿರುಗಾಡಿ ಬಂದಿದ್ದೀನಿ. ತುಂಬ ಒಳ್ಳೊಳ್ಳೆ ಆ ಸೈಡಲ್ಲಿ ಗಿಳಿಗಳು ಕೂತ್ಕೊಂಡು ಕಿವಿಗೆ ಚುಚ್ಚೋದು ಈ ಥರ ಎಲ್ಲ ವೀಡಿಯೋಸ್ ಎಲ್ಲ ಇತ್ತು. ಬಟ್ ನಾನು ಅದಕ್ಕೆ ನನಗೆ ಗೊತ್ತೂ ಇರಲಿಲ್ಲ ಅದು ಇತ್ತು ಅಂತ ಹೇಳಿ. ಬೇರೆಯವರ ಸ್ಟೇಟಸ್ ನೋಡಿ ನಾನು ನೋಡಿದೆ, ಇದು ಎಲ್ಲಿ ಅಪ್ಪ ಅಂತ ಹೇಳಿ. ಆಗ ಅವರು ಹೇಳಿದರು ಅದು ದಸರೆಯಲ್ಲಿ ಅಂತ ಹೇಳಿ. ಸೊ ಆ ಥರ ಸ್ವಲ್ಪ ಸುತ್ತಾಡಿ ಬಂದೆ. ನೋಡಿ ಇಲ್ಲಿ Udupi uchila dasara ಅಂತ ಬರೆದಿದ್ದಾರೆ. ಮತ್ತು ನಮ್ಮ ಹೆಮ್ಮೆ ಜ್ಯೂಸ್ ಮಾಡ್ತಾ ಇದೆ. ಮುಂಚಿನ ಕಾಲದಲ್ಲೆಲ್ಲ ಮಾಡ್ತಾ ಇದ್ರಂತೆ ಈ ಥರ, ನನ್ನ ಚಿಕ್ಕಪ್ಪ ಹೇಳ್ತಾ ಇದ್ರು. ಮತ್ತು ಆಮೇಲೆ ನೋಡಿ ಹೂಗಳು ಗಾರ್ಡನು ಎಲ್ಲ ಅಂಥವರಿಗೆಲ್ಲ ತುಂಬ ಒಳ್ಳೆ ಇತ್ತು. ಮತ್ತು ನನಗೂ ಇಷ್ಟ ಗಾರ್ಡನ್. ಆಮೇಲೆ ನೋಡಿ ಇದು ಸೇಲ್ಸ್ ಎಲ್ಲ ಇತ್ತು, ತುಂಬ ಕಡಿಮೆ ರೇಟಲ್ಲಿ ಇತ್ತು ಅಂತ ಹೇಳ್ತಾ ಇದ್ರು. ಬಟ್ ನಾನು ಕೇಳಿಲ್ಲ, ನಾನು ನೋಡಿದೆ ಅಷ್ಟೇ. ನೋಡಿ ಈ ಥರ ವೀಡಿಯೋ ಮಾತ್ರ ತೆಗೆದು, ಏನು ತೆಕ್ಕೊಳ್ಳಿಲ್ಲ, ಏನು ತಿನ್ನಲಿಲ್ಲ, ಜಸ್ಟ್ ಹೋಗಿ ಬಂದದ್ದು ಅಷ್ಟೇ.